ಅಲ್ಲ, ನನಗೆ ಹೆಂಗ್ ಗೊತ್ತು ಅಂತ ನಿನಗೆ ಹೆಂಗ್ ಗೊತ್ತು?
ನಿಮ್ಗೆ ಕಲ್ಸಿದ್ವಲ್ಲ, ನೀವು ನಮ್ಗೆ ಏನು ಕಲ್ಸಿದ್ರೆ ನಿಮ್ಗೆ ಅದು ಕಲ್ಸಿದ್ವಿ ನಾವು.
ಅಲ್ಲ, ನನಗೆ ಗೊತ್ತಿರೋ ನಿಮ್ಗೆ ಹೆಂಗ್ ಗೊತ್ತು?
ಹೌದಾ? ಅದನ್ನು ನೀವು ತಿಳ್ಕೊಂಡಿರಿ, ನಾವು ತಿಳ್ಕೊಂಡಿದ್ರಿ.
ನಾನು ಇವಾಗ ಒಂದ್ ವಿಡಿಯೋ ಮಾಡ್ತೀನಿ.
ಮಾಡಮ್ಮ, ಸಂತೋಷ. ಅದೇ ನಾವು ಮಾಡ್ಬೇಕಂದ್ರೆ
ಅಲ್ಲ, ನೀವ್ ಹೇಳ್ತಿರೋದು
ನಿಮಗೇನು ಕಷ್ಟಮ್ಮ? ಪಾಸ್ಬುಕ್ಕು, ಟೆಸ್ಟ್, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡೋಕೆ ಏನು ಕಷ್ಟ ಆಗ್ತದೆ?
ಕೊಟ್ಬಿಟ್ರೆ ನಾವು ಕಟ್ಬಿಡ್ತೀವಲ್ಲ.
ಸಂಘ ಯಾರ್ದು?
dharmasthala ಸಂಘದ್ದು
dharmasthala ಸಂಘದ್ದು. ದುಡ್ಡು ಯಾರು ಕೊಟ್ಟಿರೋದು?
ಬ್ಯಾಂಕ್, ಬರೋಡ ಬ್ಯಾಂಕು.
ಮತ್ತು ಬ್ಯಾಂಕ್ ಬರೋಡಾ ಬ್ಯಾಂಕ್.
ಮತ್ತು ಬ್ಯಾಂಕಿನಿಂದ ಪಾಸ್ಬುಕ್
ನಾವು ಅದಕ್ಕೆ ಅದು ಗೊತ್ತು, ಅದು ನೀವು ಕೇಳಬೇಕು.
ಯಾಕೆ ಅದ್ರಾಗೆ ಕನ್ಫರ್ಮ್ ಇಲ್ವಾ? ಅಲ್ಲ, ನೀವು ಸಾಲ ತಗೋಬೇಕಾದ್ರೆ ಅಷ್ಟು ಅಮಾಯಕರಾಗಿದ್ರ?
ಹ್ಞೂ, ಗೊತ್ತಿಲ್ಲ ನಮಗೆ, ಖಂಡಿತ ಗೊತ್ತಿಲ್ಲ,
ಗೊತ್ತಿಲ್ಲ, ಇವಾಗ 4-5 ತಿಂಗಳಿಂದ ಗೊತ್ತೈತೆ.
ಗೊತ್ತಿಲ್ಲ, ಯಾಕೆಂದ್ರೆ ಸಾಲ ತಗೊಂಡ್ರಲ್ಲ, ಅದಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ. ಗೊತ್ತಾದ್ಮೇಲೆ ಕೇಳ್ತಿರೋದು.
ಗೊತ್ತಾದ್ಮೇಲೆ ಕೇಳ್ಬೇಕಾ ನಾವು? ಬೇಡ,
ಅಮಾಯಕರ ಯಾವತ್ತೂ ಮೋಸ ಹೋಗಿರೋದು ನಾವು. ಅದಕ್ಕೆ ನೀವು
ಅದಕ್ಕೆ ಅಮಾಯಕರಾಗಿರೋರು ಅವಾಗ 2.5 ಲಕ್ಷ ತಗೋಬಾರ್ದಿತ್ತು.
ನಾವು ಕಟ್ಟಲ್ಲ ಅಂತ ಯಾವುದೇ ಕಾರಣಕ್ಕೂ ಕೇಳಲ್ಲ. ನಾವು ಕೇಳ್ತಿರೋದೇನು,
ಕಟ್ತೀವಿ. ನೋಡಿ,
4 ವಾರ ಒಂದು
ಬ್ಯಾಂಕು
ಅದು ಬೇಕು ಪ್ರೂಫ್
ತಿಂಗಳು ಬರೋಬ್ಬರಿ ಒಂದು ತಿಂಗಳು ತಡೀರಿ ಮೇಡಮ್ ಬರ್ತಾರೆ.
ಬ್ಯಾಂಕು ನಾವು ನಮಗೆ ಬೇಕಾಗಿರೋದು ಬ್ಯಾಂಕ್ ಪಾಸ್ಬುಕ್ಕು, ಬ್ಯಾಂಕ್ ಸ್ಟೇಟ್ಮೆಂಟ್ ಇಷ್ಟು ಕೊಡಿರಿ.
ಬರಲಿ ಮೇಡಮ್, ಬರ್ಲಿ.
ನಾವು ನಾಳೆನೇ ಕಟ್ತೀನಿ ನಾನು.
ಅವೆರಡು ಕೊಟ್ಟರೆ ಕೊಡ್ತೀವಲ್ಲ.
ಬನ್ನಿ.
ಹಾಂ, ಕಟ್ಟಲ್ಲ ಅಂತ ಹೇಳಲ್ಲ, ಕೊಡ್ತೀವಿ. ಅದನ್ನು ಕೊಡ್ಬೇಕು.
ಅದು ಬೇಡ ನಮಗೆ,
ಇದೇನು ಬ್ಯಾಂಕ್ ಆಫ್ ಬರೋಡದಿಂದ ಬರುತ್ತೆ, ಇದೇನು ಬ್ಯಾಂಕಿಂದ ಬರುತ್ತೆ, ಇದು ಸಂಘದಿಂದ ಬರುತ್ತಾ?
ಅದು ನಿಮಗೆ ಗೊತ್ತು.
ಆ ಬ್ಯಾಂಕಿಂದ ಬರೋದು ಯಾಕೆ ನಿಮಗೆ ಗೊತ್ತಿಲ್ವಾ?
ನಮಗೆ ಗೊತ್ತಾದ್ಮೇಲೆ, ನಮಗೆ ಗೊತ್ತಿಲ್ಲ, ಈಗ ಗೊತ್ತು.
ಏನೇ ಪ್ರಾಬ್ಲಮ್ ಇದ್ರು ಇಲ್ಲಿ ನಂಬರ್ ಕೊಟ್ಟಿರ್ತಾರೆ, ಕಾಲ್ ಮಾಡ್ರಿ ಅಂತ.
ಆಯಿತು, ಇಷ್ಟು ಅದು ಕೊಡಿರಿ ನಮಗೆ. 10 ಜನಕ್ಕೆ SHG
ಬರೋದಿದ್ದ ನಮಗೆ
ಏನು ನಿಮ್ ಸಂಘ ಒಂದೇ ಅಲ್ಲ ಇರೋದು, ಸಾವಿರಾರು
ಗ್ರೂಪ್ಗೆ
ಕೊಡ್ಸ್ಬೇಕು.
ಸಂಘ ಇದಾವೆ.
ಏನಮ್ಮ ಅದು ಕೊಡು, ನಾವು ಕೊಟ್ಬೋ
ನಾನಿಂದ ಕೊಡ್ತೀನಿ.
ಎಷ್ಟು ದಿನ ಇಲ್ದಿರೋದು
ನಮಗೆ ಅದನ್ನೇ ಕೇಳಮ್ಮ.
ಅದನ್ನೇ ನಾನು ಹೇಳ್ತಿರೋದು.
ಆ ಪಾಸ್ಬುಕ್ ಕೊಡಿ, ನಾವು ನಾಳೆನೇ ಕೊಡ್ತೀವಲ್ಲ.
ಏನ್ ಪಾಸ್ಬುಕ್ ಕೊಡ್ಬೇಕಣ್ಣ
ಸಾಲಕ್ಕೆ ಯಾವ ಅಣ್ಣ, ಸಾಲಕ್ಕೆ
ಬ್ಯಾಂಕು
ನಿಮಗೆ?
ಯಾವ ಪಾಸ್ಬುಕ್ ಐತಣ್ಣ?
10 ಜನದ್ದು SHG group ಸ್ವಸಹಾಯ ಸಂಘದ್ದು ಪಾಸ್ಬುಕ್ ಪುಸ್ತಕ ಬೇಕು. ಆಮೇಲೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು ನಮಗೆ.
ನೀವು ಯಾವ್ದೋ ಕಾನೂನು ಹೇಳ್ಕೊಂಡ್ ಕೂತ್ಕೊಂಡ್ರಣ್ಣ, ನಾವು ದುಡ್ಡು ತಮ್ಮದ್ ಬ್ಯಾಡ್ತಿಪ್ಪಣ್ಣ.
ಆ ಕಾನೂನು
ನಾವು
ಅದು ಕೊಡಿ, ನಾವೇನೇ ಕಟ್ತೀವಲ್ಲ ನಾವು.
ಬಂದಿರ್ತಲ್ಲ ಇವಾಗ ಬಂದು
ನೀವು ಕಟ್ಬೇಕಲ್ಲ ಅಣ್ಣ. ನೀವು
ಅದು ಕೊಡಲಿ, ನಾವು ಕಟ್ತೀವಿ.
ನಾವೇನು ನಾವು ತೊಂದರೆ ಮಾಡಲ್ಲ ಅಂತೀವಲ್ಲಕ್ಕ.
ತೊಂದರೆ ಮಾಡ್ತಿರೋದು
ಯಾಕೆ ಇವಾಗ
ಅದು ಕೊಡಮ್ಮ, ಅದು
ರಮ್ಯಕ್ಕ ನಾವು ಇವಾಗ ನೀವು
ಇಲ್ಲ ಇಲ್ಲ, ಅವ್ರು ಕೊಟ್ಟರೆ ಇವತ್ತೇ ಕೊಡ್ತೀವಿ.
ಕೊಟ್ಟರೆ ನಾವು ಕಟ್ಟಕ್ಕೆ ರೆಡಿ ಇದೀವಿ. ಅದು ಕೊಡೋಕೆ ಅವ್ರಿಗೆ ಏನು ಕಷ್ಟ ಆಗಿರುತ್ತೆ ಕೇಳ್ರಿ ನೀವು.
ಅದೊಂದು ಕೇಳ್ರಂತ, ಅದೊಂದು
ಕೇಳ್ರಿ, ಕೊಡ್ಸ್ರಿ.
ಅಲ್ಲ ಕಣ, ಯಾವ ಯಾವ
ಅದೊಂದು ಕೊಡ್ಸ್ಬೇಡಕ್ಕ, ಅದೊಂದು ಕೊಡ್ಸ್ಬೇಡಕ್ಕ, ಅದೊಂದು ಕೊಡ್ಸ್ಬೇಡಕ್ಕ.
ಅದು ಕೊಟ್ಟರೆ ನಾಳೆನೇ ಕಟ್ತೀವಲ್ಲ ನಾವು.
ಅದು ಬ್ಯಾಂಕ್ ಸಾಲಕ್ಕೆ ಬ್ಯಾಂಕ್
ನೀವೇ ನಾಳೆ ಕಟ್ಬಿಡ್ತೀವಲ್ಲ.
ಆದರೆ ಅದು ಬರಲಿ, ಆಮೇಲೆ ಮಾತಾಡೋಣ.
ಅದ ಏನು ನಮ್ಗೆ ಗೊತ್ತಾಗ್ತದೆ.
ನೆಕ್ಸ್ಟ್ ಈಗ ಅದು ಮಾತಾಡಲ್ಲ. ಫಸ್ಟ್ ನಮಗೆ ಅದು ಬೇಕು.
ಅಲ್ಲ ತಿಪ್ಪಣ್ಣ, ಈ ಸಂಘದ ಯಾವ ಸಂಘಕ್ಕೂ ಪಾಸ್ಬುಕ್ ಕೊಟ್ಟಿಲ್ಲಲ್ಲ.
ಕೊಡ್ಬೇಕು
ಅದಕ್ಕೇನೆ ನಮಗೀಗ ಬೇಕು.
ಅವರು ಎಲ್ಲ ಕೇಳಿದ್ದಾಯ್ತು.
ನೀನು ಆತನ
ಅದು ಕೊಟ್ಟಿಲ್ಲ, ಈಗ ಬೇಕು.
ಅಕ್ಕ.
ಅವ ಕಾನೂನು ನಾವು ಸಾಲ ತಗೊಂಬಂದ್ ಹೆಂಗೆ?
10 ಜನಕ್ಕೆ ಒಳ್ಳೇದಾಗಕ್ಕೆ ನಾವು ಕೊಡ್ತಿರೋದು,
ಪಾಸ್ಬುಕ್ ಕೊಡು.
ಇವಾಗ ಇಷ್ಟು ದಿನ ಸುಮ್ಮನೆ
ಅಲ್ಲಲ್ಲ, ಪಾಸ್ಬುಕ್ಕು
10 ಜನಕ್ಕೆ ಒಳ್ಳೆ
ನೀವು 2 ಸತಿ 3 ಸತಿ ಸಾಲ ತಗೊಂಡ್ರ ಅವಾಗ ಕೇಳಲಿಲ್ಲ, ಇವಾಗ ಕೇಳಿದ್ ಹೆಂಗೈತ್ ನೋಡ್ ಕಾನೂನು ನಿಮ್ಗೆ.
ಸಂಘಕ್ಕೆ ಕೊಡಲ್ಲ. ಅವಾಗ ಗೊತ್ತಿರಲಿಲ್ಲ ನಮಗೆ, ನಾವು ಅಮಾಯಕರು, ನಮಗೆ ಗೊತ್ತಿಲ್ಲ, ದಡ್ರು ನಾವು.
ನಾವು ದಡ್ರಮ್ದಲ್ಲಿ ಹೇಳ್ತಿಲ್ಲ, ನಮ್ಗೆ ಸಾಲ ಬೇಕಪ್ಪ, ನೀವು ಸಾಲ ಕಟ್ರಿ.
dharmasthala ಆಗಿರೋದು 2.5 ಲಕ್ಷ.
ನಾವು ಕೊಡ್ಸಲ್ಲ ಅಂತ ಹೇಳ್ತಿಲ್ಲ ಅಮ್ಮ, ನಾವು ಕಟ್ತಾ ಇದೀವಿ, ನಾವು
ಕೊಡಿಸ್ತೀವಿ ಸಾಲ.
ಅವತ್ ನೀನ್ ಇಲ್ಲ ಅಂದ್ರು 10 ಜನ ಸೈನ್ ಮಾಡಿ ನೀನು ಕೊಡ್ಸಿರೋ ಸಾಲ ನಾವು.
ತಗೊಂಡಿದ್ದೀವಿ. 1 ರೂಪಾಯಿನೂ ನಮಗೆ ಬೇಡ,
4 ವಾರ
ನಾವು ಹಂಗೆ 10 ಜನ
1
ದುಡ್ಡೆಲ್ಲಿ?
ಕೊಡ್ತೀವಿ.
ರೂಪಾಯಿನೂ ಬೇಡ. ಅದು ನಮಗೆ ಈಗ ಕೊಡ್ರಿ.
4 ವಾರ ದುಡ್ಡೆಲ್ಲಿ?
ನೀವು ನಾವು 4 ವರ್ಷದಿಂದ ಕೇಳ್ತಾ ಇದೀವಿ,
ಏನ್ 2.5 ಲಕ್ಷ
ಈಗ ತೀರಾ ನಮ್ದು
ನೀವು ಯಾವುದು ಕೊಟ್ಟಿರಲಿ
ಕೊಡ್ರಿ, ಕ್ಲಿಯರ್ ಮಾಡ್ರಿ.
ಒಂದೇ ಸಂಘದ ಆದ್ರೆ
ಅಲ್ಲ, ನಾವು
ಕೊಡ್ರಿ, ನಮ್ದು ಕೊಡ್ರಿ.
ಬಿಡಪ್ಪ, ಯಾವ ಸಂಘಕ್ಕೂ ಕೊಟ್ಟಿಲ್ಲ
ಮಾಡಿದ್ವಿ,
2.5 ಲಕ್ಷ ಕ್ಲಿಯರ್ ಮಾಡ್ರಿ
ಅಂತಾರಲ್ಲ ನಾವು.
ಮೇಡಮ್ ಬಗ್ಗೆ ಮಾತಾಡಿದ್ವಿ.
ಇವಾಗ. ಇವಾಗ ಕ್ಲಿಯರ್ ಮಾಡಿ.
ನೋಡಮ್ಮ, ಕ್ಲೋಸ್ ಮಾಡಿ, ನಾವು ಸಾಲ ಹೊಡ್ಕೊಂತೀವಿ, ಕ್ಲೋಸ್ ಮಾಡಿ.
ನಾವು ಕ್ಲೋಸ್ ಮಾಡ್ತೀವಿ, ಅದಕ್ಕೆ ಕೇಳ್ತಿರೋದು.
ನಾವು ಕ್ಲೋಸ್ ಮಾಡ್ತೀವಕ್ಕ, ಕ್ಲೋಸ್ ಮಾಡ್ತೀವಿ ನಾವು.
ಅದಕ್ಕೆ ನಮಗೆ ಅದು ಲೆಕ್ಕ ಬೇಕು. ನಾವು ಕ್ಲೋಸ್ ಮಾಡ್ತೀವಿ.
ಸಂಘನೇ ಬೇಡ, ಕ್ಲೋಸ್ ಮಾಡಿ.
ಬೇಡ, ನಾನು ಸಂಘ ಬೇಡ,
ಕ್ಲೋಸ್ ಮಾಡಿಸ್, ಕ್ಲೋಸ್ ಮಾಡಿಸ್, ಹಾಂ ಕ್ಲೋಸ್ ಮಾಡಿ.
ಕ್ಲೋಸ್ ಮಾಡ್ಕೊಂಡ್ ಕೊಡಕ್ಕೆ ನಮಗೆ
ನಮಗೆ ಅದು ಖಾತೆ ಅಲ್ಲೇ ಮಾಡಿರಿ.
ನಾನು ಕ್ಲೋಸ್ ಮಾಡ್ತೀನಿ ನಾನು.
ದುಡ್ಡು ಕಟ್ರಿ, ನಾವು ಕ್ಲೋಸ್ ಮಾಡ್ಕೊಂತೀವಿ.
ಹಾಂ, ಆ ಬುಕ್ಕು ಕೊಡ್ರಿ, ನಾವು ಕ್ಲೋಸ್ ಮಾಡ್ತೀವಿ.
ಅದು ಬುಕ್ ಕೊಡ್ರಿ, ನಾವೆಲ್ಲ ಕ್ಲೋಸ್ ಮಾಡ್ತೀವಲ್ಲ. ಅದಕ್ಕೆ ಬೇಕಾಗಿರೋದು ನಮಗೆ.
ಅದೇ ನಮ್ಗೆ ಬೇಕಾಗಿರೋದು.
ಬ್ಯಾಂಕಿಂದ ಕೊಟ್ಟಿರೋದು, ಬ್ಯಾಂಕಿಗೆ ಕಟ್ತೀವಿ ನಾವು.
ಇನ್ನೇನು ಬೇಕು
ನಂಬರನ್ನ ಕೊಡಮ್ಮಿ, ನಾನು ಮಾತಾಡ್ತೀನಿ ಮೇಡಮ್ ಹತ್ರ.
ನಮಗೆ ಅದೊಂದೇ ಬೇಕು, ಇನ್ನೇನಿಲ್ಲ.
ನಾವು ಕ್ಲೋಸ್ ಮಾಡೋಕ್ಕೆ ಕೇಳ್ತಿರೋದು.
ನೀವು 9 ಜನ ಸೇರಿ ನನಗೆ ಪಾಸ್ಬುಕ್ ಕೊಡ್ತೀರಿ, ನೆದ್ದೆಗೆ ಕಟ್ಬಿಡ್ತೀವಿ.
ನೀವು ಮಾತಾಡ್ರಿ ಸಂಘ, ನೀವು ಕೊಡಿ ಕೊಟ್ಟಿರೋದು.
ಸಂಘದವ್ರು ಬುಕ್ ಕೊಡ್ತೀವಿ ಕೊಡ್ರಲ್ಲ ಅವ್ರು. ಏನ್ ಬುಕ್ ಕೊಡ್ಬೇಕು ಅಂತ ನಮ್ಗೆ ಗೊತ್ತಿಲ್ವಲ್ಲ ಅದು.
ನಮಗೆ ಗೊತ್ತಿಲ್ಲ ಅಲ್ಲ ಮತ್ತೆ.
ಹಾಂ,
ಗೊತ್ತಿಲ್ಲಲ್ಲಮ್ಮ ಮತ್ತೆ.
ನಾವ್ ಸಾಲ ತಗೊಂಡ್ ತಲೆ ಮೇಲೆ ಮಣ್ಣು ಐತೆ ಒಯ್ದ ಕುತ್ಕೊಂಡ್ರೆ ಅವ್ರು ಉದ್ಧಾರ ಆಗ್ತಾರೆ.
ಸಾಲಕ್ಕೆ ಯಾವ ಅಲ್ಲ, ಸಾಲಕ್ಕೆ ಯಾವ ಬ್ಯಾಂಕ್ ಪಾಸ್ಬುಕ್ ಐತೆ ಅಂತ.
ನಾನು ಗೊತ್ತಿಲ್ಲ ಅದು, ಅವ್ರು ಕೇಳ್ತಾರೆ.
ಸಾಲದ ಖಾತೆಗೆ ಎಲ್ಲ ಐತೆ ಬ್ಯಾಂಕ್ ಪಾಸ್ಬುಕ್.
ಹಾ, ನೀವೇ ಕೇಳ್ರಿ, ನೀವೇ ತಾನೇ ಮೇಡಮ್ ಅವ್ರು, ಕೇಳ್ರಿ ಅವ್ರನ್ನ.
ಹೋಗ್ರಿ ಬ್ಯಾಂಕಲ್ಲಿ ಒಂದು ತಗೊಬರ್ ಹೋಗ್ರಿ.
ನೀವು ಕೊಡ್ಬೇಕು, ನೀವು ಕೊಡಿಸ್ಬೇಕಲ್ಲ.
ನೀವು
ಅಲ್ಲಪ್ಪ, ನೀವು ಬ್ಯಾಂಕಲ್ಲಿ ಒಂದು ಸಾಲ ತಗೊಂಡು ಅಲ್ಲಿಂದ ತಗೊಬರಿ
ಕೊಡ್ರಿ ಹಂಗಂತ ಬರ್ಕೊಡ್ರಿ, ನಾವು ಪಾಸ್ಬುಕ್ ಕೊಡ್ರಿ.
ಬರ್ಕೊಡ್ರಮ್ಮ, ಬರ್ಕೊಡ್ರಿ, ನಾವು ಬ್ಯಾಂಕ್ ಹತ್ರ ಹೋಗ್ತೀವಿ,
ನೋಡೋಣ ಸಾಲದ ಖಾತೆ.
ಈಗ ಆಯಿತು.
ಬರ್ಕೊಡ್ರಿ.
ಅಲ್ಲ,
ಒಂದು ನಿಮಿಷ, ನಾವು ಹೇಳೋದು ಕೇಳಿಸ್ಕೊಳಮ್ಮ. ಮಾದೇವಿ ನನ್ನ ಹೆಸರು, ಕೇಳಿಸ್ಕೊಳಮ್ಮ.
ನಾವು
ಈಗ 10 ಜನ ಸದಸ್ಯರಿದ್ದೀವಿ. ಸಂಘ ಯಾರ್ದು? 10 ಸಂಘ ನಮ್ಮದು.
ನಮ್ಮದು ಮಹಾಲಕ್ಷ್ಮಿ ಸಂಘ.
ಸಂಘ ನಮ್ಮದಾದ್ಮೇಲೆ ನಮ್ಮ ಸಂಘಕ್ಕೆ ಯಾಕೆ ಪಾಸ್ಬುಕ್ ಕೊಡಲ್ಲ ಅವರು? ಬ್ಯಾಂಕಿಂದ ಕೊಡೋದಾದ್ರೆ ಬ್ಯಾಂಕಿಂದ ಪಾಸ್ಬುಕ್ ಕೊಡಲೇಬೇಕಲ್ಲ.
ನಿಮ್ಮ ಇಷ್ಟು ಪಾಸ್ಬುಕ್ ಇಲ್ವಲ್ಲ, ಏನದು ಪಾಸ್ಬುಕ್
SP account ಇರುತ್ತೆ, ಇಲ್ಲ CC
ನಿಮ್ಗೆ
ಅಲ್ಲ, ಪಾಸ್ಬುಕ್ ಅಲ್ವಾ ಅದು?
ಅಕೌಂಟ್ ಇರುತ್ತೆ, ಯಾವ ಅಕೌಂಟ್ ಇದೆ
ಅಲ್ಲ ಅಲ್ಲ ಅಲ್ಲ, ನಾವೆಲ್ಲ ಮೋಸ ಹೋಗಿದ್ವಿ, ಅವೆಲ್ಲ ಅಲ್ಲ.
ರಿನ್ಯೂವಲ್ ನಿಮಗೆ ನೀವು ಕಟ್ಟಿರೋ ಅಮೌಂಟ್ LIC ರಿನ್ಯೂವಲ್ ಉಳಿತಾಯ ಎಷ್ಟೈತೆ, ಎಷ್ಟು ಬಡ್ಡಿ ಹೋಗ್ತೈತೆ
ಅದು ಬೇಡ ನಮಗೆ.
ಅವು ಮೋಸ ಹೋಗಿದಂತ ಈಗ ನಾವು ತಾವಕಾರ ಮೋಸ
ಅದ್ರಾಗ ಯಾತೈತಮ್ಮ, ಒಂದು
ಅಕ್ಕ
ಆಗಿರ್ಲಿಲ್ಲ ಅಲ್ಲೇ?
ಸೀಲ್ ಇಲ್ಲ, ಸಿಗ್ನೇಚರ್ ಇಲ್ಲ ಅಂತ ತಗೊಂಡು ಏನು ಮಾಡೋಣ ಅಂತ ಕೊಡಮ್ಮ.
ಗೊತ್ತಾಗ್ಲಿಲ್ಲ ಅಂತ ಹೇಳ್ತೀನಲ್ಲ, 4 ತಿಂಗಳಿಗೆ ಗೊತ್ತಾಯ್ತಲ್ಲ. ಆಫೀಸ್
ಒಂದು ಮಂತ್ಲಿ ಸ್ಟೇಟ್ಮೆಂಟ್
ಅವಾಗ ಮೋಸ
ಕಡೆಗೆ ಹೋಗಿದ್ವಿ,
ಕೊಡಮ್ಮ ಇಲ್ಲಿ.
ಇರ್ಲಿಲ್ಲಮ್ಮ.
ಅವಾಗ ಮೋಸ ಇರ್ಲಿಲ್ಲ, ಇವಾಗ ಆದಾಗ ಮೋಸ ಆಗೈತಿ ಇವಾಗ.
ಆಫೀಸ್ ಕಡೆಗೆ ಹೋದ್ಮೇಲೆ ಗೊತ್ತಾಯ್ತು ಮಹಾದೇವಕ್ಕ.
ಆ ಮಂತ್ಲಿ ಸ್ಟೇಟ್ಮೆಂಟ್ ಕೊಡಮ್ಮ ಒಂದು.
ಫಸ್ಟ್ ಮೇಡಮ್ ಅವ್ರು ಫೋನ್ ಮಾಡ.
ಕೊಡಿಲ್ಲ ಕೊಡಿಲ್ಲ ಅವ್ರ ಅಣ್ಣೆ, ಕೊಡಿಲಿ, ಯಾಕೆ ಕೊಡಿಲಿ?
ಸೋಮ್ ಸ್ವಾಮಿಗೆ ನಾವು ಏನಂತ ನಾವು ಗಲಾಟೆ ಮಾಡಿ.
ಮಂತ್ಲಿ ಸ್ಟೇಟ್ಮೆಂಟ್ ಏನಾಯ್ತು ನೋಡೋಣ.
ಹಾಂ
ಅದ್ರಾಗ ಏನೈತೆ ಅದ್ರಾಗೆ? ನಾನು ಬರೀತೀನಿ, ನಾನು ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಆ ಸ್ಟೇಟ್ಮೆಂಟ್ ರೆಡಿ ಮಾಡ್ತೀನಿ.
ನಾವು ನೋಡಿ ಎಂತ ಕೂಲಿ ಕೆಲಸ ಮಾಡ್ಕೊಂಡು ಕೂತ್ಕೊಂಡಿದ್ವಿ, ಲೋನ್ಗಳು ತಮಕ್ ಹೋಗ್ತಿಲ್ಲ, ಇತ್ಲಾಗೆ ಇತ್ತ ಸಾಲಗಳು ತಮಕ್ ಹೋಗ್ತಿಲ್ಲ,
ಅದನ್ನ ತಗೊಂಡು ಹೋದ್ರೆ ನಮಗೆ ಏನು ಸಿಗುತ್ತೆ?
ಇವಾಗ
ಅಕ್ಕ,
ಒಬ್ರಿಂದ ಹಾಳಾಗ್ ಹೋಗಿದೀವಿ.
ಅವ್ರೇನಾರು ಒಂದ್ ಗೊತ್ತಿ ಮಾಡ್ಕೊಂತಾರೆ.
ಒಂದೇ ನಮ್ದು ಒಂದೇ ಸಂಘಕ್ಕಾದ್ರೆ ಬಿಡಪ್ಪ ಅಂಬೋದು. ಅದೇ ಮತ್ತೆ ಎಲ್ಲ ಸಂಘ
ಎಲ್ಲದಕ್ಕೂ ಕೊಡಲೇಬೇಕೀಗ,
ಎಲ್ಲರೂ
ಕೊಡ್ಲೇಬೇಕು.
ಕೊಡ್ತಾ ಇದ್ದಾರೆ ಆಲ್ರೆಡಿ.
ಕೊಡ್ಲೇಬೇಕಕ್ಕ, ಕೊಡ್ತಾ ಇದ್ದಾರೆ ಆಲ್ರೆಡಿ,
ಅಕ್ಕ, ಇಷ್ಟು ದಿವಸ ಕೊಡ್ತಿರ್ಲಿಲ್ಲ, ಈಗ ಕೊಡ್ತಾ ಇದ್ದಾರೆ, ಇವಾಗ
ಇವಾಗ ಸಾಲಗಳು ಮಾಡ್ಕೊಳ್ಳೋದು ಇದ್ರಕ್ಕಿಂತ ಹೆಚ್ಚಿ
ಎಲ್ಲಿ ಕೊಡ್ತಾ ಇದಾರೆ?
ಕೊಡಲೇಬೇಕು.
ಸಾಲಗಳು ಕೊಡಲ್ವಲ್ಲ, ಅವ್ರನ್ನ ಹೇಳಕ್ಕೆ ಬೇಕಾಗುತ್ತೆ ನಾವ್ ಇವಾಗ.
ಇದಕ್ಕೆಲ್ಲ ಕೊಡ್ತಾ ಇದ್ರು. ಇವಾಗ ಕೊಡ್ಲಿ ನಮಗೆ
ಪಾಸ್ಬುಕ್ ಕೊಡಲಿ, ನಾವೇ ಹೋಗೋಣ ಬ್ಯಾಂಕಿಗೆ, ನಮಗೆ ಕೊಡ್ತಾರೆ ಅವರು.
ಯಾರಪ್ಪ ನೀವು?
ಪಾಸ್ಬುಕ್ ಕೊಟ್ಟರೆ ನಮಗೆ ಕೊಡ್ತಾರೆ ಬ್ಯಾಂಕ್ನಾಗೆ ಡೈರೆಕ್ಟಾಗಿ.
ಬ್ಯಾಂಕ್ನಾಗ ಅಮೌಂಟ್ ಕೊಡ್ತಾರಲ್ಲ
ಇದು BC trust ಅಷ್ಟೇ, banking correspondence agency, that is a agent ಅಷ್ಟೇ ಇವರು.
ಮೇಡಮ್ನವ್ರು ಬರ್ತಿರಲ್ಲ.
ಇವ್ರು ಏಜೆಂಟ್ಸು.
ಅಲ್ಲ ಕಣೆ, ಮೇಡಮ್ ನಂಬರ್ ಕೊಡು, ನಾನು ಮಾತಾಡ್ತೀನಿ. ಮೇಡಮ್ ನಂಬರ್ ಕೊಡಿಲಿ.
ಬರ್ತಾರೆ, ಮೇಡಮ್ ಬರ್ತಾರಲ್ಲ, 20 ನಿಮಿಷ ಕಾಯಿರಿ. ಇಷ್ಟೊತ್ತೆ ಕಾದಿರ ಇಲ್ಲಿ 20 ನಿಮಿಷ
ಯಾವಾಗ ಬರ್ತಾರೆ ತಾಯಿ?
ಅನ್ ಟೈಮಿಗೆ ಬಂದರೆ ನಾವು ಇರೋಕ್ಕಾಗಲ್ಲಮ್ಮ, ನಾವು ಮಕ್ಳು ಮರಿ ಬಿಟ್ಟಿದ್ದೀವಿ, ಮಧ್ಯಾಹ್ನದಿಂದ ಬಂದಿದ್ದೀವಿ.
ಅಲ್ಲ, ಅವರು ದುರ್ಗದಿಂದ ಬಂದಿದಾರಮ್ಮ, ಅವ್ರು ಕೇಳ್ಬೇಕಲ್ಲ ನಾವು.
ಆಮೇಲೆ ಟೈಮ್ ಎಷ್ಟು ಇವಾಗ? ಟೈಮ್ ಎಷ್ಟು? ಈ ಟೈಮ್ನಾಗ ನೀವು ಹೆಂಗೆ ಬಂದ್ರಿ, ನೀವು ಯಾಕೆ ಬಂದ್ರಿ ಈ ಟೈಮ್ನಾಗೆ?
ನೀವು ಕೊಟ್ಟಿದ್ರ ಸಾಲ ಮೇಡಮಿಗೆ?
ಈ ಟರ್ನಾಗ ನಿಮಗೆ ಕೆಲ್ಸಗಳಿರಲ್ವಾ?
ನಿಮ್ ಟೈಮಿಗೆ ಬರಕ್ ನೀವು ಕೊಟ್ಟಿದ್ರ ಮೇಡಮಿಗೆ ಸಾಲ?
ಹಾಂ, ನಮ್ಮ ನಿಮ್ಮ ಯಾರೇ ಬರಲಿ, ಯಾವ ಬ್ಯಾಂಕರನ್ನಾಗಲಿ, ಯಾವ ಟೈಮಿಗೆ ಬರ್ತಾರೆ, ಅದಕ್ಕೇನು ರೂಲ್ಸ್ ರೆಗ್ಯುಲೇಷನ್ಸ್
ಯಾರ ಬರಲಿ ಬ್ಯಾಂಕ್ಲಿಂದ. ಹಾಂ, ಬ್ಯಾಂಕ್ಲಿಂದನೇ ರೂಲ್ಸ್.
ಅವ್ರು ಹತ್ರದಾರಾದ್ರೆ ಬಿಡಪ್ಪ, ನಾವು ಜೋರ್
ಇಲ್ವಾ? ಹಾಂ,
ಯಾಕೆ ಒಂದ್ ಸಂಘ ಇಲ್ಲ ಅಣ್ಣ, ಒಂದ್ ಸಂಘ ಇಲ್ಲ, ನಿಮ್ದು
ಮಾಡಿಕೆಬಹುದಾಯ್ತು.
ಅವೆಲ್ಲ ನಮಗೆ ಹೇಳ್ಬೇಡ್ರಿ.
ಒಂದೇ ಸಂಘ, ನಿಮ್ದು ಒಂದೇ ಇಲ್ಲ.
ಅದಕ್ಕೆ ಒಂದು ಟೈಮಿಂಗ್ಸ್ ಅಂತ ಇರುತ್ತೆ, ಗೌರ್ಮೆಂಟ್ ರೂಲ್ಸ್ ಇರುತ್ತೆ, RBI guidelines ಐತೆ. ಟೈಮು ಯಾವ ಟೈಮ್ನಾಗ ಹೋಗ್ಬೇಕು, ಯಾವ ಟೈಮ್ ಅದು
ಸಿವಿಲ್ ಸ್ಕೋರ್.
ಇದೊಳ್ಳೆ ನಾವೆಲ್ಲ ಗ್ರಾಚಾರಕ್ಕೆ ಸೇರ್ಕೊಂಡು ಹಾಳಾಗ್
ಗೊತ್ತಿದ್ದರೆ, ಎಜುಕೇಟೆಡ್ ಆದರೆ ಅರ್ಥ ಮಾಡ್ಕೊ.
ತಗೋಬ್ರಿ ನಿಂಗೆ ನೀವು
ಅಧ್ವಾನ ಆಗಿದ್ವಲ್ಲ ಸಂಘದಾಗೆ.
ನಾನು ಕಾಯ್ತಾ ಇದ್ದೀನಿ ಬೆಳಗ್ಗೆಯಿಂದ ಬಂದು, ಕೆಲಸ ಕಾರ್ಯ ಬಿಟ್ಟು ಬಂದು.
ಹೇಳ್ತಿದ್ರ.
ನಮ್ದು ಹೊಡ್ಕೊಡ್ರಮ್ಮ ಸುಮ್ನೆ.
ಹಾಂ, ಹೊಡ್ಕೊಡ್ತೀವಿ,
ನಮ್ಗೆ ಸಾಲಗಳು
ಹಾಂ, ಆಯಿತು, ಕ್ಲಿಯರ್ ಮಾಡಿ.
ನಾವು ಹೊಡ್ಕೊಡ್ತೀವಮ್ಮ.
ನಮ್ಗೆ ಅದು ಕೊಡ್ಸ್ರಿ, ನಾವು ಕ್ಲಿಯರ್ ಮಾಡ್ತೀವಿ.
ನಮ್ಗೆ ಅದು
ಕೊಡ್ರಮ್ಮ, ನಮ್ ಸವಸ ಬೇಡ.
ಹ್ಞೂ,
ಕೊಡಬೇಕು, ನಾವು ಹೊಡ್ಕೊಡ್ತೀವಿ.
ಮೇಡಮ್, ನೀವು 2 ತಿಂಗಳ ಕಟ್ರೆ ಆಗುತ್ತೆ ರಮ್ಯಕ್ಕ?
ಅದು ಕೊಡಿಸ್ರಿ, ನಾವು ಕ್ಲಿಯರ್ ಮಾಡ್ತೀವಿ.
ಇಲ್ಲ ಅಕ್ಕ, ಅದು ಕೊಟ್ಟಿದ್ದ ತಕ್ಷಣ ಹೊಡ್ಕೊಡ್ತೀವಕ್ಕ ನಾವು. ಅದು ಕೊಡೋಕ್ಕೇನಕ್ಕ ನೀವು ಕೊಡ್ತೀರ?
ಕೊಟ್ಟಿದ ತಕ್ಷಣ ನಾವು ಕ್ಲಿಯರ್ ಮಾಡ್ತೀವಿ.
ಕ್ಲೋಸ್ ಮಾಡ್ರಿ ನಮಗೆ. ಅವ್ರು ಹೆಂಗನ ಮಾಡ್ತೀವಿ, ಅವತ್ತು ಹೆಂಗ್
ಅಲ್ಲ, ಇಷ್ಟು ದಿನ ಇರ್ಲಿಲ್ಲ,
ಹಾಂ,
ತಗೊಂಡಿದ್ವಾ ಅದ್ ಕೊಡ್ಲಿಲ್ಲ, ಹಾಳಾಗ್ ಹೋಗ್ಲಿ.
ಇವಾಗ.
ನೀವು ಸಾಲ ಕಟ್ಟಿ ನಮ್ದು ಸಾಲ ಹೊಡ್ಕೊಂಡ್ ಕೊಡ್ರಮ್ಮ ತಾಯಿ.
ನಾವು ಕಟ್ಟಬೇಕಂದ್ರೆ ಪಾಸ್ಬುಕ್ ಬೇಕು ನಮಗೆ.
ಅದು ಪಾಸ್ಬುಕ್ ಬೇಕಾಗ ನಮ್ಗೆ ಗೊತ್ತಾಗ್ತದೆ.
ಪಾಸ್ಬುಕ್ ಅವ್ರು ಏನ್ ಪಾಸ್ಬುಕ್ ಅಂದ್ರೆ ಎಲ್ಲ ಸಂಘಗಳಿಗೂ ಪಾಸ್ಬುಕ್ ಕೊಟ್ಟಿದಾರೆ ನಮ್ಮ
ರಮ್ಯಕ್ಕ ತಡಿ ಒಂದ್ ನಿಮಿಷ. ಅವರು ನಿಮ್ಮೊಬ್ಬರನ್ನೇ ನೋಡಿ ಲೋನ್ ಕೊಟ್ಟಿದ್ರ?
ಲೋನ್ ಕೊಟ್ಟಿರ್ತಾರ?
ಇಲ್ಲ, 10 ಜನ ಸೇರ್ಸೋ
ಮತ್ ನಾವ್
ಹಾ, ಮತ್ತೆ
ಕೊಟ್ಟಿರೋದು.
9 ಜನ ತಾನೇ ನಿಮಗೆ ಲೋನ್ ಕೊಟ್ಟಿರೋದು.
ಹೌದು, ನೀವು ಕೊಡಲ್ಲ ಅಂತ ಹೇಳ್ತಿಲ್ಲ,
ಅದಕ್ಕೆ ನಿಮ್ಗೆ ನಾವು ಕೊಡಲ್ಲ ಅಂತ ಹೇಳ್ತಿಲ್ಲಲ್ಲಮ್ಮ, ನಾವು ಕಟ್ಟಲ್ಲ ಅಂತ ಹೇಳ್ತಿಲ್ಲ.
ಅಲ್ಲ, ಇವಾಗ ನಾವ್ ತಗೊಂಬಕ್ಕೆ ತೊಂದ್ರೆ ಮಾಡ್ತಾ ಇದ್ದೀರಲ್ಲ ನೀವು.
ನಮಗೆ ಅದು ಬೇಕು, ಅದು ಕೊಡಿಸ್ರಿ,
ತೊಂದರೆ
ಅವ್ರು
ನೀವು ಹೇಳ್ರಿ ಅವ್ರಿಗೆ,
ಆಗ್ಬಾರ್ದು,
ಅವ್ರು ಒಳ್ಳೆ ಚೆನ್ನಾಗಿ ಕಾನೂನು ಅಂತ
ಅವ್ರಿಗೆ ಹೇಳ್ರಿ.
ಯಾರಿಗೂ ತೊಂದರೆ ಆಗ್ಬಾರ್ದು ಅಂತಲೇ ನಾವು ರೂಲ್ಸ್ ಹೇಳ್ತಿರೋದಮ್ಮ, ಮುಂದಕ್ಕೆ ನಿಮಗೆ ತೊಂದರೆ ಆಗ್ಬಾರ್ದಂತ ನಾವ್ ಹೇಳ್ತಿರೋದು.
ಕೂತ್ಕೊಂಡ್ಬಿಟ್ಟಿದ್ರಮ್ಮ, ಅದ್ ಬೇಕು ಅದ್ ಬೇಕು ಅಂತ ಬೇಕು ಅಂದ್ರೆ ಎಲ್ಲಿ ತಂದ್ಕ ಕೊಡ್ತಾರ ಅವ್ರು?
ಎಲ್ಲರಿಗೂ ತೊಂದರೆ ಆಗ್ಬಾರ್ದು ಅಂತ ಹೇಳ್ತಿದ್ದೀನಿ, ನಮ್ಮೊಬ್ಬರದೇ ಅಲ್ಲ, ಯಾರಿಗೂ ತೊಂದರೆ ಆಗಲ್ಲ, ಖಂಡಿತ ಆಗಲ್ಲ.
ತೊಂದ್ರೆ ಮಾಡ್ತಾ ಇದ್ರ ತಿಪ್ಪಣೆ ನೀವು ತೊಂದ್ರೆ ಮಾಡ್ತಾ ಇದ್ರ ನೀವು.
ಗೊತ್ತಾ ನಮಗೆ?
ಇನ್ನೊಬ್ರು ಸಾಲ ಕೊಡಕ್ಕೆ, ಸಂಘಕ್ಕೆ ದುಡ್ಡು ಕೊಡಕ್ಕೆ ಸಮಸ್ಯೆನೇ ಇಲ್ಲ.
ನಿಮ್ಮಿಚ್ಛ ನಿಮ್ಮಿಚ್ಕಾಗಿ ಸಾಲ ಕೊಡ್ದಂಗ ಆಗೈತಿ ಇವಾಗ.
ಅದಕ್ಕೆ ಕೊಟ್ರೆ ಕೊಡ್ಲಿಕ್ಕೆ ಕೇಳ್ರಿ, ಕೊಡ್ಸ್ರಿ ನೀವೇನು ಅದನ್ನ.
ಹಂಗಂತ ಕೊಡ್ಸ್ರಮ್ಮ ನೀವೇ.
ಬಸವರಾಜರಿಗೆ ಕಟ್ಬೇಡ್ರಿ, ಇನ್ನೊಬ್ರಿಗೂ ಕಟ್ಬೇಡ್ರಿ, ಎಲ್ಲರೂ ಕಟ್ಬೇಡ್ರಿ.
ನಾವ್ ಯಾರು
ಮತ್ತೆ
ನಾವು ಯಾರಿಗೂ
ಹೇಳಲ್ಲ,
ಅವ್ರು ಸಾಲ ಹೆಂಗ್ ತಗೋಬೇಕು?
ಹೇಳಲ್ಲ, ನಾವು ಯಾರಿಗೂ ಹೇಳಲ್ಲ
ನಾವ್ ಯಾರು ಹೇಳಲ್ಲ.
ನೀನ್ ಹೇಳಿದಿ ರಮ್ಯಕ್ಕ, ನೀನ್ ಹೇಳಿದಿ,
ಕಟ್ಟಬೇಡ್ರಿ ಅಂತ. ನಾನು ಯಾಕೆ ಹೇಳೋಣ? ನಾನು ಹೇಳಿಲ್ಲ.
ನಾವು
ನೀನ್ ಹೇಳಿಲ್ಲ ಅಣ್ಣ.
ಕರ್ಕೊಬರ್ರಿ, ಕರೀರಿ ಅವ್ರು, ಕರೀರಿ.
ನಿನ್ ಬೇಡ, ನೀನ್ ಸಂಘಕ್ಕೆ ಸೇರಿಲ್ಲ, ನೀನ್ ಬೇಡ, ನೀನ್ ತಡಿ ಕೊಟ್ಟಿರ್ತೆ.
ನಾನು ಇಲ್ದಲ್ಲೇ ಅವ್ರಿಗೆ ದುಡ್ಡು ಕೊಟ್ರಾ?
ಅದಕ್ಕೆ ನಾನು ಮತ್ತೆ ಹಾಗೆ ಮಾತು ಹೇಳಿರ್ತಾರೆ.
ನಾನು ಮತ್ತೆ ನಾನು ಯಾಕೆ ಮಾತಾಡ್ಬಾರ್ದು ಅಂತ ಹೇಳ್ತೀರಾ?
ಅವತ್ತು ನೀನ್ ಇರ್ಲಿಲ್ಲ, ಕೊಡ್ಸ್ಬೇಕಂದ್ರೆ ನೀನ್ ಇರ್ಲಿಲ್ಲ, ನಾವು ಕೊಡ್ಸಿದೀವಿ.
ನಾನು ಬಂದು ಸೈನ್ ಹಾಕಿ ಹೋಗಿದ್ದಿಲ್ಲಿ,
ಇಲ್ಲಿ ಸೈನ್ ಹಾಕಿದ್ ಕೋಸ್ಕರನೇ
ಅದಕ್ಕೆ ಸೈನ್ ಹಾಕಿದ್ರೆ ದುಡ್ಡು
ನಾನು ಸೈನ್
ಕೊಡೋದು.
ಕೊಟ್ಟು ಅಂತ ಹೇಳ್ತಿರೋದು ನಾವು, ಅದಕ್ಕೆ ದುಡ್ಡು ಕೊಟ್ಟು ಅಂತ ಹೇಳ್ತಿರೋದು.
ಹಾಕಿದಲ್ಲಿ ಯಾರು ಕೊಟ್ಟಿಲ್ಲ ಇಲ್ಲಿ.
ನಾನು ಕೊಟ್ಟಲ್ಲಕ್ಕ,
ನಾನು ಬರ್ದಲ್ಲೇ ಅವ್ರಿಗೆ ಕೊಡಲ್ಲ ದುಡ್ಡು.
ಕೊಡ ಗೊತ್ತು ನಮ್ಗೂ, ಕೊಡಿಸ್ತೀವಿ, ನೀನ್ ಬರ್ಲಿಲ್ಲ ಅಂದ್ರೆ
ನಮ್ಗೆ ಪಾಸ್ಬುಕ್ ಕೊಡ್ತೀವಿ, ನಾವು ಕೊಡ್ತೀವಿ.
ಹ್ಞೂ
ಕೊಡಿಸ್ತೀವಿ. ಯಾಕಂದ್ರೆ ನಮ್ಮ ನಂಬಿಕೆ ನಮ್ಗಿತ್ತು, ಅಯ್ಯಮ್ಮ
ಅಣ್ಣ ಫಸ್ಟ್ಗೆ ಸರ್
ನಮ್ಗೂ ನಂಬಿಕೆ,
ನಂಬಿಕೆ ನಮ್ಗಿತ್ತು, ಕೊಡಿಸ್ತಿದ್ವಿ.
ಬಂದಾಗ ನೀನ್ ಇರ್ಲಿಲ್ಲ, ತಿರ್ಗಾ ಸೈನ್ ಮಾಡಕ್
ನಾವು ಅಷ್ಟೇ ನಂಬ್ಕೊಂಡವ್ರಿ.
ಆಯ್ತಕ್ಕ, ನಾವು ಯಾರಿಗೂ ತೊಂದರೆ ಮಾಡೋರಲ್ಲ, ನಾಳೆನೇ ಕ್ಲಿಯರ್ ಮಾಡ್ತೀವಿ, ನಾವು
ಬಂದೆ
ಗೊತ್ತಿಲ್ಲ, ಕೊಡಿಸ್ತಿದ್ವಿ ನಾವು, ನೀನ್ ಬರ್ಲಿಲ್ಲ ಅಂದ್ರೆ
ಕೊಡ್ರಿ.
ಅವತ್ತು ದೊಡ್ಡ ಸರ್ ಬಂದಾಗ ನೀನ್ ಇರ್ಲಿಲ್ಲ,
ಕೊಡಿಸ್ತಿದ್ವಿ.
ಚೆನ್ನಾಗಿ ನಡ್ಕೊಂಡವ್ರು ಸರ್.
ನಾವೆಲ್ಲ ಯಾಕೆ ಅನುಸಂಧಾನ ಅಣ್ಣ ತಿರ್ಗಾ ಸೈನ್ ಮಾಡಕ್ ನೀನ್ ಬಂದಿದ್ದು ಫಸ್ಟ್
ನಾನಿದ್ದೆಮ್ಮ.
ಹಾ, ಸಂಘ ಮಾಡ್ಕೊಡ್ರಿ
ಐಕೊಂಡು ದೊಡ್ಡ ಸರ್ ಬಂದ್ರಲ್ಲ.
ಹಾಂ, ಇವಾಗ ಯಾರು ಬಂದರು?
ನಮ್ಗೆ, ದುಡ್ಡು ಕಟ್ಟಿ ಸಂಘ ಮಾಡ್ಕೊಡ್ರಿ, ನಮ್ಗೆ ಯಾರು ಬೇಡ.
ಇವಾಗೆಲ್ಲ ಕಲೆಕ್ಟ್ರ್ ಎಲ್ಲ ಬರಲಿ ಅವರು, ನಾವು ಅವ್ರನ್ನ ಕೇಳ್ತೀವಿ.
ನೋಡಮ್ಮ, ಇವ್ರು ತುರ್ಲಾಗ ಒಂದೆರಡು ಕೂತ್ಕೊಂಡಿದಾರೆ ಇವರು.
ಪಾಸ್ ಪುಸ್ತಕ ಅಂತ ಹೇಳ್ತಿಲ್ಲಮ್ಮ, ಇವಾಗ 10 ಜನ ಒಂದ್ ದುಡ್ಡು ಎಲ್ಲ.
ಅದು ಮೇನ್ ಇಂಪಾರ್ಟೆಂಟ್.